2023-24ನೇ ಸಾಲಿನ ಬಿಎಡ್ ತೃತೀಯ ಸೆಮಿಸ್ಟರ್ನ ಫಲಿತಾಂಶ ಪ್ರಕಟ. ಗಂಗಾವತಿ ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ, ಬಳ್ಳಾರಿ 2023-24ನೇ ಸಾಲಿನ ಬಿಎಡ್ ತೃತೀಯ ಸೆಮಿಸ್ಟರ್ ಫಲಿತಾಂಶ ಪ್ರಕಟಗೊಂಡಿದ್ದು, ನಮ್ಮ ಟಿಎಂಇ ಶಿಕ್ಷಣ ಮಹಾವಿದ್ಯಾಲಯ 97 ವಿದ್ಯಾರ್ಥಿಗಳು ಉತ್ತೀರ್ಣದೊಂದಿಗೆ 96% ಕಾಲೇಜಿನ ಸಾಧನೆಯಾಗಿರುತ್ತದೆ. ಇವರಲ್ಲಿ ಮಹಾದೇವಿ 92.2%, ಸಂಗೀತ 92.0%, ಚಂದ್ರಿಕಾ ಎನ್ 91.7% ಮತ್ತು ಭಾಗ್ಯಶ್ರೀ 91.01% ಪಡೆದಿದ್ದಾರೆ. ಎಲ್ಲ ಪ್ರಶಿಕ್ಷಣಾರ್ಥಿಗಳಿಗೆ ಟಿಎಂಎಇ ಸಂಸ್ಥೆಯ ಅಧ್ಯಕ್ಷ ಶ್ರೀ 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 ವರ ಸದ್ಯೋಜಾತ ಮಹಾಸ್ವಾಮಿಗಳು ಮತ್ತು ಸಂಸ್ಥೆಯ ಕಾರ್ಯದರ್ಶಿ ಟಿಎಂ ಚಂದ್ರಶೇಖರಯ್ಯನವರು, ಸಂಸ್ಥೆಯ ಸರ್ವ ಸದಸ್ಯರು, ಕಾರ್ಯಕಾರಿ ಮಂಡಳಿ ಹಾಗೂ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಕೆಸಿ ಕುಲಕರ್ಣಿ, ಪ್ರಾಧ್ಯಾಪಕರು ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ಪ್ರಶಿಕ್ಷಣಾರ್ಥಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ.